ಮಾಡಿ ನೋಡು.
ಆಯ್ತಾಯ್ತು. ಇದೇನಿದು?
ಉಪ್ಲಿ ಬುರ್ಜ್ ಹತ್ತಬೋದು ಕರೆ, ನಂಗೆ ಹತ್ತೋದ್ ಅಲ್ಲಿ ದೊಡ್ಡ ತೋಪ ಐತಿ ಮ್ಯಾಲೆ.
ಬಾ ಹೋಗ್ಬರೋಣ.
ಮಾಡ್ದಂಗ
ಹಾಂ, ಈಗ ನಾವು ಎಲ್ಲಿ ಬಂದೀವಿ ಅಂದ್ರೆ ಉಪ್ಲಿ ಬುರ್ಜ್ ನೋಡಕ್ಕೆ ಬಂದೀವಿ.
ಅಟ್ ಬೆಲ್ಟಿಗೆ ಎಟ್ಟದ.
ಇದ್ರ ಮ್ಯಾಲ ಒಂದು ತೋಪ್ ಐತೆ ಅಂತ ಬರ್ರಿ ನೋಡೋಣ. ಈಗ ಉಪ್ಲಿ ಬುರ್ಜ್ ಹತ್ತೈತಿವಿ. ಇದ್ರೊಂದು ಸ್ಟೋರಿ ಇತಿಹಾಸನೇ ಭಾಳ ಭಾಳ ಅದಾವ, ಕೇಳಕ್ಕೆ ಭಾಳ ಚಂದ ಐತಿ. ನಾ ಕೇಳೀನಿ, ಬಟ್ ನನಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಕ್ಕೆ ಬರ್ತಿಲ್ಲ. ಓಕೆ, ಹಾಂ,
ಈ ಉಪ್ಲಿ ಬುರ್ಜ್ ಹೆಸರು ಉಪ್ಲಿ ಬುರ್ಜ್ ಹೆಂಗೆ ಬಂತಂದ್ರೆ, ಉಪ್ಲಿ ಅಂದ್ರೆ ಹಿಂದೆ ಒಳಗಡೆ ಕುಳ್ಳು, ಕುಳ್ಳು ಅಂದ್ರೆ ಬೆರಣಿ, ಸೆಗಣಿ ಬೆರಣಿ. ಅದು ಇಲ್ಲಿ ಬಿಜಾಪುರ ಜನ ಎಲ್ಲ ಒಂದು ಸ್ವಲ್ಪ ಎಲ್ಲ ಈ ಕುಳ್ಳು ಹಚ್ಚೋದು ಭಾಳ ಗೋಡೆಗಳಿಗೆಲ್ಲ, ಈ ಹಳೆ ಕೋಟೆ ಕೊತ್ತಲ ಗೋಡೆಗಳಿಗೆಲ್ಲ. ಹಾಗಾಗಿ ಇದ್ರ ಹೆಸರು ಉಪ್ಲಿ ಬುರ್ಜ್ ಅಂತ ಐತಂತ. ಇದರ ಒರಿಜಿನಲ್ ಹೆಸರು ಉಪಾರಿ ಬುರ್ಜ, ಅಲಿ ಬುರ್ಜ, ಈ ಥರ ಹೆಸರುಗಳದಾವ.
ಹಂಗಾಗಿ ನೋಡಕ್ಕೆ ಅನಿಸ್ತಿಲ್ಲ, ಬಟ್ ಹತ್ತೋದು ಕಷ್ಟ ಅನ್ಸಾಕತ್ತದ ಆ್ಯಕ್ಚುಲಿ. ಓಕೆ, ಬಾ, ಎಲ್ಲೈತೆ ತೋಪು?
ಮೊದಲೆಲ್ಲ ಇದು ಸರೌಂಡಿಂಗ್ ಗೋಡೆ ಇರಲಿಲ್ಲ ಅಂತ.
ಹಾಂ ಹಾಂ ಹ್ಞೂ
ಕೆಲವರೆಲ್ಲ ಸೂಸೈಡ್ ಮಾಡ್ಕೊಳ್ಳೋದು, ಆಮೇಲೆ ಅಚಾನಕ್ಕಾಗಿ ಬೀಳೋದು ಮಾಡ್ತಿದ್ದಾರಂತ ಮೇಲಿಂದು. ಯಾಕಂದ್ರೆ ತೊಂಬತ್ತೈದು ಫೀಟ್ ಹೈಟ್ ಐತಿ ಇದು ಬುರ್ಜ.
ತೋಪು ನೋಡ್ಬೋದು. ಇದು ಪಂಚಧಾತು ಅಂತ ಭಯಂಕರ ಸಾಲಿಡ್ ಐತಿ. ಇದು ಸಾವಿರಾರು ವರ್ಷಗಳಿಂದ ಈ ಟೈಪ್ ಏನೂ ಆಗದಂಗೆ ಅದಾವ ಅಂದ್ರೆ ಅನಾಹುತ. ವಾಚ್ ಟವರ್ ಇದು. ಇಲ್ಲಿಂದ ನೀವು ನೋಡಿದ್ರೆ ಗೋಲ್ ಗುಂಬಜ್ ಕಾಣ್ತೈತಿ ನೋಡ್ರಿ. ಇಲ್ಲಿ ಐತಿ, ಸ್ವಲ್ಪ ಸಣ್ಣದೇ ಕಾಣ್ತೈತಿ, ಜೂಮ್ ಮಾಡ್ತೀನಿ, ನೀವು ನೋಡ್ಬೋದು ಗೋಲ್ ಗುಂಬಜ್.
ಬರ್ರಿ ನೋಡ್ರಿ, ಇತಿಹಾಸ ತಿಳ್ಕೊಳ್ರಿ. ಆದ್ರೆ ಇದ್ರೊಳಗಡೆ ಮಣ್ಣು ಹಾಕೋದು, ಕಲ್ಲು ಹಾಕೋದು ಮಾಡಬೇಡ್ರಿ. ಯಾಕಂದ್ರೆ ಆ ಇತಿಹಾಸದ ಒಂದು ಸ್ಮಾರಕ ಆಗಲಿ ಅಥವಾ ವಸ್ತುಗಳಾಗಲಿ ಕಾಪಾಡೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ.
ಆಚೆ ಕಡೆದು ದೊಡ್ಡದೈತಿ, ಎರಡು ಇಟ್ಟರ ಒಟ್ಟಿಗೆ ಇಲ್ಲಿ.
ಈ ಬುರ್ಜ್ ಬಗ್ಗೆ ಮತ್ತು ತೋಪುಗಳ ಬಗ್ಗೆ ಈ ಮಾಹಿತಿ ಐತಿ. ವಿಡಿಯೋ ಸ್ಟಾಪ್ ಮಾಡ್ಕೊಂಡು ಬೇಕಾದ್ರೆ ಓದ್ರಿ.
ಸರಿ, ಓಕೆ. ಹಾಗೆ ಉಪ್ಲಿ ಬುರ್ಜ್ ಒಂದು ನೋಡ್ದಂಗೆ ಆಯಿತು. ಯಾರಾದರೂ ಶತ್ರುಗಳು ಅಟ್ಯಾಕ್ ಮಾಡಿದ್ರೆ ತೋಪಿಂದ ಹೊಡ್ಯಾಕ ಇಲ್ಲಿ ಆಗಿನ ಕಾಲದಾಗ ಶಿವಾಜಿ ಮಹಾರಾಜರು ಅಟ್ಯಾಕ್ ಮಾಡಿದಾಗ ಇಲ್ಲಿಂದನೇ ಇವರು ಫೈರ್ ಮಾಡಿದ್ರ ಅಂಥೇಳಿ ಇತಿಹಾಸದಾಗ ಕೇಳ್ಪಟ್ಟಂಗೆ ಐತಿ ಆ ಥರ. ಯಾಕಂದರೆ ಗೊತ್ತಿಲ್ಲದೆ ಯಾವುದನ್ನು ಹೇಳಬಾರ್ದು. ಈ ಥರ ಅವಾಗೆಲ್ಲ ನಾವು ಕತೆಗಳೆಲ್ಲ ಓದಿದಾಗ ಕೇಳ್ದಂಗೆ ಈ ಥರ ಐತಿ. ಓಕೆ,
ಡೈಲಿ.
ನೀವು ನೋಡ್ಬೋದು ಗೋಲ್ ಗುಂಬಜ್ನಾಗೆಲ್ಲ ಹತ್ತಕ್ಕೆ ಇಳ್ಯಾಕೆಲ್ಲ ಬ ಭಾಳ ಇಕ್ಕಟ್ಟದ ಜಾಗ ಅದಾವ. ಆದ್ರೆ ಇಲ್ಲಿ ಮಾತ್ರ ದೊಡ್ಡದೈತಿ ಜಾಗ ನಡ್ಯಾಕ, ಮೇಲೆ ಹತ್ತಾಕ ಇಳ್ಯಾಕ. ಯಾಕಂದ್ರೆ ಏನಂತಾರದು, ಈ ತೋಪ್ ಗೀಪ್ ತೊಗೊಂಡು ಹೋಗಾಕ, ಆಮೇಲೆ ಗುಂಡು ಮದ್ದುಗಳೆಲ್ಲ ಮೇಲೆ ಒಯ್ಯಾಕ ಮಾಡಕ್ಕಂತೇಳಿ ದೊಡ್ಡ ಜಾಗ ಇರ್ಬೋದು ಅಂತ ನನ್ನ ಅನಿಸಿಕೆ ಆ ಥರ.
ನಾವು ನಾ ದಿನಾಲು ಶೂ ಹಾಕೊಂಡ್ ಬರ್ತೀನಿ, ಇವತ್ತು ಚಪ್ಪಲ್ ಹಾಕೊಂಡಿನಿ, ಕಾಲೊಂದು ಸ್ಲಿಪ್ ಆಗತ್ತವ, ಹೇಳಕ್ಕಾಗಲ್ಲ. ಹಾಂ, ಬಿದ್ದೀವಿ ಅಂದ್ರೆ.